ಪ್ರೇಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಎಲ್ಲರ ಮನಸ್ಸಿನಲ್ಲಿರುವ ಒಂದು ದೊಡ್ಡ ಪ್ರಶ್ನೆ ಬಗ್ಗೆ. ಅದೇನಂದ್ರೆ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮತ್ತೆ ODI cricket ಆಡ್ತಾರಾ? 2023ರ ವಿಶ್ವಕಪ್ ಭಾರತದಲ್ಲಿ ನಡೆದಾಗ ಟೀಮ್ ಇಂಡಿಯಾ ಅದ್ಭುತ ಪ್ರದರ್ಶನ ಕೊಟ್ಟಿತ್ತು. ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ಹಾಗೂ ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ ಎರಡೂ ಸಹ ಅದ್ಭುತವಾಗಿತ್ತು. ಆದರೆ ಅಂತಿಮದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋಲಿನ ನಂತರ ಇಬ್ಬರು ODI ಕ್ರಿಕೆಟ್ನಿಂದ ಒಂದು ವಿರಾಮ ತೆಗೆದುಕೊಂಡರು. ಅದಾದ ಮೇಲೆ ನಡೆದ ಸೀರೀಸ್ಗಳಲ್ಲಿ ಇಬ್ಬರೂ ಸಹ ಕಾಣಿಸಿಕೊಂಡಿಲ್ಲ. ಹೊಸ ಕ್ಯಾಪ್ಟನ್ಗಳಾದ ಕೆಎಲ್ ರಾಹುಲ್ ಹಾಗೂ ಹಾರ್ದಿಕ್ ಪಾಂಡ್ಯ ಮುಂತಾದವರು ನಾಯಕತ್ವ ವಹಿಸಿಕೊಂಡರು. ಅದರಿಂದಲೇ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಒಂದು ಪ್ರಶ್ನೆ ಎದ್ದಿತು, ಇವರಿಬ್ಬರು ಮತ್ತೆ 50 ಓವರ್ಗಳ ಕ್ರಿಕೆಟ್ಗೆ ವಾಪಸ್ ಬರ್ತಾರಾ? ವಿರಾಟ್ ಕೊಹ್ಲಿಗೆ ಈಗ 36 ವರ್ಷ ವಯಸ್ಸು. ಫಿಟ್ನೆಸ್, ಕಠಿಣ ತರಬೇತಿ ಮತ್ತು ನಿರಂತರ ಬ್ಯಾಟಿಂಗ್ ನಿಂದ ಇನ್ನೂ ಅಗ್ರಮಟ್ಟದ ಆಟಗಾರರಲ್ಲೊಬ್ಬರು. ಆದರೆ ಕೊಹ್ಲಿ ಈಗ ಹೆಚ್ಚು ಒತ್ತು ಕೊಡ್ತಾ ಇರುವುದು ಟೆಸ್ಟ್ ಕ್ರಿಕೆಟ್ ಮತ್ತು ಐಪಿಎಲ್ಗೆ. ODI ಫಾರ್ಮ್ಯಾಟ್ನಲ್ಲಿ ಅವರಲ್ಲಿ ಬದಲಾವಣೆ ನೋಡಬಹುದು. ಅವರು ಈಗಾಗಲೇ ಹೇಳಿದಂತೆ ತಮ್ಮ ಶರೀರಕ್ಕೆ ವಿಶ್ರಾಂತಿ ಕೊಡಬೇಕು ಮತ್ತು ಯುವ ಆಟಗಾರರಿಗೆ ಅವಕಾಶ ನೀಡಬೇಕು ಎನ್ನುವ ಅಭಿಪ್ರಾಯದಲ್ಲಿದ್ದಾರೆ. ಆದರೆ 2027ರ ವಿಶ್ವಕಪ್ ಬಗ್ಗೆ ಕೇಳಿದಾಗ ಕೊಹ್ಲಿ ಹೀಗೆ ಹೇಳುತ್ತಾರೆ, ಅದಕ್ಕೆ ಇನ್ನೂ ಬಹಳ ಸಮಯ ಇದೆ, ಮುಂದೆ ನೋಡೋಣ ಎಂದು ಹೇಳಿದ್ದಾರೆ. ಆದರೆ ODI cricket ಬಗ್ಗೆ ರೋಹಿತ್ ಶರ್ಮಾ ಹೇಳಿದ್ದೇನೆಂದ್ರೆ, ನಾವು ಯಾವಾಗ ಬೇಕಾದ್ರೂ ಆಟಕ್ಕೆ ಮರಳಬಹುದು, ಆದರೆ ನಮ್ಮ ಉದ್ದೇಶ ಯುವ ಪೀಳಿಗೆಯನ್ನು ತಯಾರಿಸುವುದು ಎಂದು ಹೇಳಿದ್ದಾರೆ. ಅಂದರೆ ರೋಹಿತ್ ಶರ್ಮಾ ಸಂಪೂರ್ಣ ನಿವೃತ್ತಿ ಘೋಷಣೆ ಮಾಡಿಲ್ಲ, ಆದರೆ ಪ್ರಸ್ತುತ ವಿಶ್ರಾಂತಿ ಹಂತದಲ್ಲಿದ್ದಾರೆ. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ವಿರಾಟ್ ಮತ್ತು ರೋಹಿತ್ ಎಂದರೆ ಕೇವಲ ಆಟಗಾರರಲ್ಲ. ವಿರಾಟ್ ಕೊಹ್ಲಿಯ ಆಕ್ರೋಶ ಮತ್ತು ರೋಹಿತ್ ಶರ್ಮಾ ಅವರ ಶಾಂತ ನಾಯಕತ್ವ, ಈ ಕಾಂಬಿನೇಷನ್ ಇಂಡಿಯನ್ ಕ್ರಿಕೆಟ್ಗೆ ಅಪಾರ ಬಲ ನೀಡಿದೆ. ಹೀಗಾಗಿ ಅವರ ನಿವೃತ್ತಿಯ ಮಾತು ಬಂದರೂ ಅಭಿಮಾನಿಗಳು ಕೊನೆಯ ಬಾರಿ ಒಂದು ಸಾರಿ ಇವರಿಬ್ಬರೂ ಸೇರಿ ODIಯಲ್ಲಿ ಆಡಲಿ ಎಂದು ಬಯಸುತ್ತಾರೆ. ವಾಸ್ತವವಾಗಿ ನೋಡಿದರೆ ಇಬ್ಬರು ತಾತ್ಕಾಲಿಕವಾಗಿ ODIಯಿಂದ ದೂರ ಇದ್ದಾರೆ, ಆದರೆ ಶಾಶ್ವತವಾಗಿ ನಿವೃತ್ತಿ ಘೋಷಣೆ ಮಾಡಿಲ್ಲ. ಪ್ರೇಕ್ಷಕರೇ, ನಿಮ್ಮ ಅಭಿಪ್ರಾಯವೇನು? ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮತ್ತೆ ODI ಕ್ರಿಕೆಟ್ಗೆ ಬರುವುದನ್ನು ನೀವು ಬಯಸುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.